ಇಡೀ ಕರ್ನಾಟಕದಲ್ಲಿರುವಂಥ ಅತಿ ದೊಡ್ಡ Fish
ಬಂಗಡಿ ಮೀನು ಬಳಕಿದಾಗ,
ಅಕ್ವೇರಿಯಂ ಮ್ಯೂಸಿಯಂಗೆ ನಾನು ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ.
ಅದು ಅರೋಣ ಅಂತಾರೆ, ವಾಸ್ತು ಗಿಡ. ಹಾಗಾಗಿ ನಮ್ಮ ಹತ್ರ ಇನ್ನೊಂದು ತುಂಬ ವೆರೈಟೀಸ್ ಇರುತ್ತೆ. ಹತ್ತತ್ರ ನಿಮ್ಗೊಂದು 500 800 ವೆರೈಟೀಸ್ ಇರುತ್ತೆ. ಆರಾಮಾಗಿ ಕೂತ್ಕೊಬೋದು, ಕೂತ್ಕೊಳ್ಳಿ ಮೇಡಮ್.
ಇದ್ರೊಳಗಡೆನಾ ಸರ್?
ಹಾಂ, ಕಾಲು ಬಿಟ್ಕೊಂಡು ಅದ್ರ ಥರ ಇಲ್ಲ ಮೇಡಮ್. ಈಗ ತುಂಬ ಲೇಟೆಸ್ಟ್ ಟೆಕ್ನಾಲಜಿಗಳು ತುಂಬ ಬಂದ್ಬಿಟ್ಟಿದೆ. ನೀವು ಕ್ಲೀನ್ ಮಾಡೋದೇ ಬೇಕಾಗಿಲ್ಲ. ಏನು ಸ್ಪಾಂಜ್ ತೆಗಿಬೇಕು, ಇಲ್ಲ ಅಂದರೆ ವಾಟ್ರ್ ಫುಲ್ ತೆಗಿಬೇಕು ಅನ್ನೋ ಥರ ಏನೂ ಇಲ್ಲ.
ಹ್ಮ್ ಹ್ಮ್
ಅಲ್ಲೊಂದು ಒಂದು ಸ್ವಲ್ಪ ದಿನದಲ್ಲೇ ಒಂದು 10 ನಿಮಿಷ ಆ ಫಿಶ್ಗೆ ಟೈಮ್ ಕೊಡಬೇಕು ಮೇಡಮ್. ಅಂದರೆ ಫುಡ್ ತಿಂತಾ ಇದೆಯೋ ಇಲ್ಲೋ, ಎಲ್ಲೋ ಒಂದು ಕಾರ್ನರ್ಗೆ ಸೇರ್ಕೊತಾ ಇರುತ್ತೆ. ಇದು ವಾಕಬಲ್ ಪಾಂಡ್ ಅಂತ ಕರಿತೀವಿ. ಆಮೇಲೆ ಓಡಾಡ್ಬೋದು, ಕೂತ್ಕೊಬೋದು, ಬೇಕಾದ್ರೆ ಮಲ್ಕೊಬೋದು, ಊಟ ಮಾಡ್ಬೋದು.
ಹ್ಮ್ ಹ್ಮ್
ಈ ಥರ ಕೊಯ್ ಫಿಶ್ ಹಾಕ್ಬೇಕು, ಯಾಕಂದ್ರೆ ಇದು ಬಾಡಿ ಮೇಲೆ ಅಗಲ ಇರುತ್ತೆ. ಹಾಗಾಗಿ ಇದು ನೋಡೋಕೆ ಚೆನ್ನಾಗಿ ಕಾಣುತ್ತೆ.
ಓಕೆ.
ಹಾಗಾಗಿ ಇದೇ ಫಿಶೇ ಹಾಕ್ಬೇಕು ಇದಕ್ಕೆ. ನಮ್ಮದು ವೇಸ್ಟ್ ಸ್ಕಿನ್ ಇರುತ್ತಲ್ಲ, ಅದನ್ನೆಲ್ಲ ತಿನ್ನುತ್ತೆ.
ಹಾಂ,
ದೊಡ್ಡ ದೊಡ್ಡ ಫಿಶ್ಗೆ ನೋಡಿ ದಪ್ಪ ಪೆಲೆಟ್ ಇರುತ್ತೆ, ಸ್ಮಾಲ್ ಫಿಶಸ್ಗೆ ಸ್ಮಾಲ್ ಪೆಲೆಟ್ ಇರುತ್ತೆ.
ಓಕೆ ಓಕೆ.
ಸೊ ಇದರಲ್ಲಿ ಏನಾಗುತ್ತೆ, ಗಾರ್ಲಿಕ್ ಎಲ್ಲ ಮಿಕ್ಸ್ ಇರುತ್ತೆ.
ಹ್ಮ್ ಹ್ಮ್
ಅದೇನಕ್ಕಂದ್ರೆ ಡೈಜೆಷನ್ ಎಲ್ಲ ಕರೆಕ್ಟಾಗಿ ಆಗಲಿ ಅನ್ನೋ ಉದ್ದೇಶಕ್ಕೆ.
ಹ್ಮ್
ನಿಮಗೆ 100 ಇಂದ 150 ಕಿಲೋವರೆಗೂ ಇರುತ್ತೆ.
ಹ್ಮ್
ಯಾರು ಮಕ್ಕಳೆಲ್ಲ ಎತ್ತಕ್ಕೆಲ್ಲ ಆಗೋದೇ ಇಲ್ಲ.
ಹ್ಮ್ ಓ ಓಕೆ.
ನೀವು ಊಟ ಮಾಡಿ ಹಾಗೆ ಕೈ ಇಟ್ರು ಫಿಶಿಗೆ ಪ್ರಾಬ್ಲಮ್ ಆಗುತ್ತೆ.
ಬಂಗಡಿ ಮೀನು ಬಳಕಿದಾಗ.
ಆದ್ಮೇಲೆ ನಾನಿವತ್ತು Bengaluru ಇನ Yelahanka ದಲ್ಲಿರುವಂಥ ನ್ಯೂ ಕಿಂಗ್ ಅಕ್ವೇರಿಯಂಗೆ ಬಂದಿದ್ದೀನಿ. ಇದು ಇಡೀ ಕರ್ನಾಟಕದಲ್ಲಿ ಅತಿ ದೊಡ್ಡ ಒಂದು ಅಕ್ವೇರಿಯಂ ಮ್ಯೂಸಿಯಂ ಅಂತ ಹೇಳ್ಬಾರ್ದು. ಅಷ್ಟು ದೊಡ್ಡ ಮಟ್ಟಕ್ಕೆ ಯಾರೂ ಮಾಡಿಲ್ಲ. ನಮ್ಮ Kishore ಅವರು ಸುಮಾರು ವರ್ಷಗಳಿಂದ ಕೈಗೆಟುಕುವ ದರದಲ್ಲಿ ಯಾರಿಗೆಲ್ಲ Fish ಇಷ್ಟ, ಮನೇಲಿ ಅಕ್ವೇರಿಯಂ ಮಾಡಬೇಕು, ಒಂದು ಶೋಗಾಗಿ ಇಡ್ಬೇಕು ಅನ್ಕೊಂಡಿರ್ತಾರೆ, ಅವ್ರಿಗೆಲ್ಲ ಅಕ್ವೇರಿಯಂ ಫಿಶನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಯಾವೆಲ್ಲ Fish ಸಿಗುತ್ತೆ, ಎಷ್ಟೆಲ್ಲ ವೆರೈಟಿ ಇದೆ. Fish ಅಂತ ಬಂದಾಗ ಮೀನುಗಳನ್ನ ಕೆಲವೊಬ್ರು ವಾಸ್ತು ಪ್ರಕಾರ ಇದೇ ಸ್ಥಳದಲ್ಲಿ ಇರಬೇಕು ಅಂತಾರೆ, ಕೆಲವೊಬ್ಬರಿಗೆ ಲಕ್ ಇರುತ್ತೆ, ಇನ್ನು ಕೆಲವೊಬ್ರು ಅದನ್ನು ಆಭರಣಗಳಾಗಿ ಹಾಕೊಳ್ತಾರೆ. ಈವನ್ ನಾನು ಕೂಡ ಕೆಲವೊಮ್ಮೆ ಈ ಥರ ಫಿಶ್ದು ನೋಡಿ ಪೆಂಡೆಂಟ್ ಹಾಕೊಂಡಿರ್ತೀನಿ, ಬ್ರಾಸ್ಲೆಟ್ ಹಾಕೊಂಡಿರ್ತೀನಿ. ಅಷ್ಟು ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ಎಲ್ರಿಗೂ ಕೂಡ Fish ಮನೇಲಿದ್ರೆ ಬಂದರೆ ಒಂದು ರೀತಿ ಅಟ್ರಾಕ್ಷನ್ ಇರುತ್ತೆ. ಆ ರೀತಿಯಾಗಿ ಅಂಥವ್ರಿಗೆಲ್ಲ ಒಂದು ಬ್ಯೂಟಿಫುಲ್ ಆಗಿ ಕಾನ್ಸೆಪ್ಟ್ ಮುಖಾಂತರ ಮಾಡಿದ್ದಾರೆ. Bengaluru ಲ್ಲಿರುವಂಥ, ಇಡೀ ಕರ್ನಾಟಕದಲ್ಲಿರುವಂಥ ಅತಿ ದೊಡ್ಡ Fish ಅಕ್ವೇರಿಯಂ ಮ್ಯೂಸಿಯಂಗೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. Welcome, ಮೀನಿನ ಪ್ರಪಂಚಕ್ಕೆ ಎಲ್ರಿಗೂ ಸ್ವಾಗತ. ಬನ್ನಿ. ಎಸ್, ಮಕ್ಳಿಗೆ ಇಷ್ಟ ಆಗುತ್ತಲ್ಲ, ಹಾಗಾಗಿ ನಾನಿವತ್ತು ನನ್ನ ಮಗನ್ನೂ ಕರ್ಕೊಂಡ್ಬಂದಿದ್ದೀನಿ. ಅವನಿಗೂ ಕೂಡ ಒಂದು ಮೀನುಗಳ ಪ್ರಪಂಚನ ಪರಿಚಯ ಮಾಡ್ಕೊಳ್ಳೋಣ ಅಂತ ಹೇಳಿ ಬನ್ನಿ. ನಮ್ಮ New King Aquarium owner Kishore sir, ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್. ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿ. ನಿಮ್ ಲಕ್ ಹೇಗಿದೆ Fish ಬಂದ್ಮೇಲೆ?
ತುಂಬ ಚೆನ್ನಾಗಿದೆ ಮೇಡಮ್.
ಮುಂಚೆ ಹೇಗಿತ್ತು?
ಅವಾಗಲೂ ಚೆನ್ನಾಗೇ ಇತ್ತು ಮೇಡಮ್. ನಾನೀಗ ಒಂದು 20 ವರ್ಷ ಆಯಿತು ಈ ನಾವೊಂದು ಅಕ್ವೇರಿಯಂ ಈ ಫೀಲ್ಡಿಗೆ ಬಂದು.
ಬರೋಬ್ಬರಿ 20 ವರ್ಷ ಅಲ್ಲ, ಒಂದಲ್ಲ ಎರಡಲ್ಲ, ಹಂಗಾರೆ ತುಂಬಾ ಲಾಂಗ್ ಜರ್ನಿ ನಿಮ್ದು.
ಹೌದು ಮೇಡಮ್, ಹೌದು,
ಓಕೆ, ಲಾಂಗ್ ಜರ್ನಿಲಿ ತುಂಬಾ ಸಕ್ಸಸ್, ಏಳು ಬೀಳುಗಳೆಲ್ಲ ಇದೆ.
ಖಂಡಿತ ಮೇಡಮ್, ಖಂಡಿತ ಇದೆ.
ಹಾಗಾದ್ರೆ ಮುಂಚೆ ಸ್ಟಾರ್ಟ್ ಮಾಡಿದಾಗಲೇ ಇಷ್ಟು ದೊಡ್ಡ ಅಕ್ವೇರಿಯಂ ಇತ್ತಾ ಸರ್?
ಇಲ್ಲ ಮೇಡಮ್, ಚಿಕ್ಕದಾಗಿತ್ತು. ಇದೇ ಜಾಗದಲ್ಲಿ ಸ್ವಲ್ಪ ಮುಂದೆ ಇತ್ತು, ಒಂದು 20 by 20 ಇತ್ತು.
ಓಕೆ. ಹ್ಮ್ ಹ್ಮ್
ಈಗ ಅರೌಂಡ್ ಒಂದು 3000 ಸ್ಕ್ವೇರ್ ಫೀಟಲ್ಲಿದೆ ಈಗ.
ನಾನು ಕೇಳ್ದಂಗೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಅಕ್ವೇರಿಯಂ Fish ಮ್ಯೂಸಿಯಂ ಶಾಪ್ ಅಂತ ಹೇಳಿದ್ರೆ ಇದೆ ಅಂತ
ಅದು ಹೇಳ್ತಾರೆ ಮೇಡಮ್, ಯಾಕಂದ್ರೆ ಅವ್ರು ಎಲ್ಲ ಕಡೆ ಹೋಗಿರ್ತಾರೆ, ಬಂದಿರ್ತಾರಲ್ವ, ಹಂಗಾಗಿ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಹತ್ರ ಇನ್ನೊಂದು ತುಂಬ ವೆರೈಟೀಸ್ ಇರುತ್ತೆ.
ಓಕೆ,
ಹತ್ತತ್ರ ನಿಮ್ಗೊಂದು 500 800 ವೆರೈಟೀಸ್ ಇರುತ್ತೆ ಮೇಡಮ್.
800 ಸರ್.
ಹೌದು,
ಬಂದ ತಕ್ಷಣ ನನಗೆ ಒಂದು ಅಟ್ರಾಕ್ಷನ್ ಆಗಿದ್ದು ಇದು, ಈ Fish Pond. ಎಲ್ಲ ನಾವು ನೋಡ್ತೀವಿ ಈ ರೀತಿಯಾಗಿ ಕಾಮನ್ ಆಗಿ ವಾಲ್ಗೆಲ್ಲ ಇಟ್ಕೊಂಡಿರ್ತೀವಿ. ಇದೆಲ್ಲ ಯಾವ ರೀತಿ ಸರ್? ನೀವು ಅಟ್ರಾಕ್ಷನ್ ಆಗಲಿ ಅಂತ ಈ ರೀತಿ ಮಾಡಿದಿರಾ ಹೇಗೆ ಏನು?
ಇದು ನನಗೆ ತುಂಬ ಇಷ್ಟ ಮೇಡಮ್, ಈ ಥರ ಒಂದು ಮಾಡಬೇಕು ಅಂತ. ಸೊ ಹಾಗಾಗಿ ನಾನು ಯಾವಾಗಲೂ ಇಲ್ಲೇ ಜಾಸ್ತಿ ಅಂದ್ರೂ ಕಮ್ಮಿ ಅಂದರೂ ಒಂದು 12 ಅವರ್ಸ್ ಇರ್ತೀನಿ ಇಲ್ಲಿ.
ಓಕೆ,
ಸೊ ಹಾಗಾಗಿ ನಾನು ದಿನ ನೋಡ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದು.
ಹಾಂ,
ಇದನ್ನು ಮಾಡಿದಾಗಿಂದ ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀನಿ, ಇದೇ ಥರ ಮಾಡಿದ್ದೀನಿ.
ಇದೇ ಥರ ಅಂದರೆ ನೀವು ಫಿಶು ಸೇಲ್ ಅಷ್ಟೇ ಮಾಡಲ್ಲ, ಅಂದರೆ ಈ ರೀತಿಯಾಗಿ ಕಸ್ಟಮೈಸ್ಡ್ ಯಾವ ರೀತಿ ಬೇಕೋ ಆ ರೀತಿಯಾಗಿ Fish ಪಾಂಟ್ಗಳೆಲ್ಲ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ.
ಓಕೆ.
ಇದೇನಂದರೆ ಸೆಂಟ್ರು ಹಾಲಲ್ಲಿ ಸೋಫಾ ಎಲ್ಲ ಹಾಕ್ಕೊಂಡು ಕೂತ್ಕೊಂಡು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೌದಲ್ವಾ? ಆ ಕಡೆ ಒಂದು ಸೋಫಾ, ಈ ಕಡೆ ಒಂದು ಸೋಫಾ, ಒಂದು ರೀತಿಯಾಗಿ ನಾವೆಲ್ಲೋ ಯಾವುದೋ ಒಂದು ಫಿಶ್ ಲ್ಯಾಂಡಲ್ಲಿ ಇದೀವಿ, ಐಲ್ಯಾಂಡಲ್ಲಿ ಇದೀವಿ ಅಂತ ಫೀಲ್ ಆಗುತ್ತೆ.
ಹೌದು ಹೌದು, ಆ ಥರ 100% ಫೀಲ್ ಆಗುತ್ತೆ.
ವೆಯ್ಟ್ ಎಲ್ಲ ಹೇಗೆ ಸರ್, ತಡೆಯುತ್ತಾ?
ಆಮೇಲೆ ನೀವು ಮೇಡಮ್, ಇದು 1.5 ಟನ್ನು ಕೆಪಾಸಿಟಿ ಇದೆ ಇದು.
ಓಕೆ, ನಾನು ಒಂದು 65 ಇದ್ದೀನಿ ಸರ್, ತೊಂದರೆ ಇಲ್ವಾ? ನಿಂತ್ಕೊಬೋದಾ?
ಏನು ತೊಂದರೆ ಇಲ್ಲ ಮೇಡಮ್,
ಓಕೆ, ಅಂದರೆ ಹೇಗೆ ಸರ್ ಇದು ಓಪನ್ ಮಾಡ್ಬೋದಾ?
ಓಪನ್ ಮಾಡ್ಬೋದು ಮೇಡಮ್.
ಓಕೆ, ಟ್ರೈ ಮಾಡ್ತೀರಾ ಸರ್?
ಹಾಂ, ಮಾಡ್ತೀನಿ ನಾನು
ಅಂದರೆ ಮಿನಿಮಮ್ ಈ ಥರ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಸರ್ ಮನೇಲಿ? ಯಾವ ಸೈಜಿಂದ ಸ್ಟಾರ್ಟ್ ಆಗುತ್ತೆ ಮಿನಿಮಮ್?
ಮೇಡಮ್. ಈಗ ಒಂದು 12 ಫೀಟ್ ಬೈ 9 ಫೀಟ್ ಬೇಕಾಗುತ್ತೆ. ಈ ಚಿಕ್ಕದಾಗಿ ಮಾಡಿದ್ರೆ ಏನಾಗುತ್ತೆ, ಈ ಫೀಲ್ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ದೊಡ್ಡದಾಗಿದ್ದಷ್ಟು ಫೀಲ್ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಅಂದರೆ ಗ್ಲಾಸ್ ಅಲ್ವಾ ಸರ್, ತುಂಬ ಜನ ಹೆದರುತ್ತಾರೆ ಹೇಗೆ ಏನು ಅಂತ ಹೇಳಿ.
ಏನು ಪ್ರಾಬ್ಲಮ್ ಇಲ್ಲ ಮೇಡಮ್, ಯಾಕಂದರೆ ಎಲ್ಲ ಇದು ನಿಮಗೆ ಕೋಟೆಡ್ ಇರುತ್ತೆ, ಯಾವುದೇ ಕಾರಣಕ್ಕೂ ನಿಮಗೆ ಏನು ಪ್ರಾಬ್ಲಮ್ಮೇ ಆಗಲ್ಲ ಇದು.
ಓಕೆ, ವಾವ್, ಎಷ್ಟೆಲ್ಲ ವೆರೈಟೀಸ್ ಫಿಶ್ ಇದೆ ಸರ್. ನಮಗೊಂದು ರೆಡ್ ವೈಟು ಎಲ್ಲ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ.
ನೀವು ಆರಾಮಾಗಿ ಕೂತ್ಕೊಬೋದು, ಕೂತ್ಕೊಳ್ಳಿ ಮೇಡಮ್.
ಇದ್ರೊಳಗಡೆನಾ ಸರ್?
ಹಾಂ, ಕಾಲು ಬಿಟ್ಕೊಂಡು ಆರಾಮಾಗಿ ಕೂತ್ಕೊಬೋದು.
ಓಕೆ, ಒಂದು ಸೆಕೆಂಡ್
ಯಾವ ಬ್ರೀಡ್ ಸರ್ ಇವೆಲ್ಲ?
ಇದೆಲ್ಲ ಜಾಪನೀಸ್ ಕೊಯ್ ಕಾರ್ಪ್ ಅಂತಾರೆ ಸರ್. ಇದು ಅಪ್ ಟು ನಿಮಗೆ 3 ಫೀಟ್ ಬೆಳೆಯುತ್ತೆ.
ಒಂದು ಸೆಕೆಂಡ್ ಇರಿ, ನಾನು ಕೇಳಬೇಕು. ಓಕೆ,
3 ಅಡಿ.
ಹೌದೌದು, 3 ಅಡಿ ಉದ್ದ ಬೆಳೆಯುತ್ತೆ.
3 ಅಡಿ ಉದ್ದ ಇದೆಯಾ ಸರ್?
ಈಗ 1 ಅಡಿಯಿಂದ ಇದೆ ನಮ್ಮದು, 1 ಅಡಿಯಿಂದ 1.25 ಅಡಿವರೆಗೂ ಇದೆ.
ಬೆಳೆಯುತ್ತೆ. ಓಕೆ,
ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಷ್ಟು ಬರುತ್ತೆ 3 ಅಡಿ ಅಂತ.
ವಾವ್. ಅಂದರೆ ಹೇಗೆ ಸರ್ ಮೇಂಟೆನೆನ್ಸ್ ಎಲ್ಲ ತುಂಬ ಈಸಿನಾ ಈ ಥರ ಮಾಡಿದರೆ?
ಮೇಡಮ್, ಇದು ಒಂದ್ಸಲಿ ಸೆಟ್ ಆಗಿಬಿಟ್ರೆ ಏನೋ ನಿಮಗೆ ಈಸಿ, ತುಂಬ ಈಸಿ ಇರುತ್ತೆ.
ಹಾಂ, ಓಕೆ, ಯಾವ ಫಿಶ್ ಬೇಕಾದ್ರೂ ಬಿಡ್ಬೋದಾ ಪಾಟ್ ಒಳಗಡೆ ಈ ಥರ?
ಇಲ್ಲ ಮೇಡಮ್, ಈ ಥರ ಇದಕ್ಕೆ ನಾವು ಈ ಥರ ಕೊಯ್ ಫಿಶೇ ಹಾಕ್ಬೇಕು, ಯಾಕಂದ್ರೆ ಇದು ಬಾಡಿ ಮೇಲೆ ಅಗಲ ಇರುತ್ತೆ, ಹಾಗಾಗಿ ಇದು ನೋಡೋಕೆ ಚೆನ್ನಾಗಿ ಕಾಣುತ್ತೆ.
ಓಕೆ,
ಹಾಗಾಗಿ ಇದೇ ಫಿಶೇ ಹಾಕ್ಬೇಕು ಇದಕ್ಕೆ.
ಎಷ್ಟು ಬಿಡಬೇಕಾಗುತ್ತೆ ಸರ್ ಮಿನಿಮಮ್ ಏನಾರು ಆ ಥರ?
ಈ ಸೈಡ್ ಟ್ಯಾಂಕ್ಗೆ ಒಂದು 20ರಿಂದ 30 ಮೀನು ಬಿಟ್ಟರೆ ಕರೆಕ್ಟಾಗಿರುತ್ತೆ. ನಾವು ತುಂಬ ಹಾಕಿದ್ದೀವಿ, ಯಾಕಂದ್ರೆ ನಾವಿಲ್ಲಿ ಯಾವಾಗಲೂ ನೋಡ್ತಾ ಇರ್ತೀವಿ, ಮೇಂಟೈನ್ ಮಾಡ್ತೀವಲ್ಲ, ಹಂಗಾಗಿ.
ಓಕೆ, ಕುತ್ಕೊಳ್ಳೋಣ ಸರ್ ಒಂದ್ಸಲ.
ನಾವು ಕೂತ್ಕೊಳ್ಳಿ ಮೇಡಮ್, ಆರಾಮಾಗಿ ಕೂತ್ಕೊಳ್ಳಿ.
ಬನ್ನಿ ಸರ್ ನೀವು
<laughs>
ಒಂದು ರೀತಿಯಾಗಿ ಬಾ ಬಿಶು.
ಬಾ ಕೂತ್ಕೊಳ್ಳೋ.
ಅವ್ನಿಗೆ ಎಟ್ಕಲ್ಲ. ಹಾಗಾಗಿ ಒಂದ್ ರೀತಿ ಇದು ಟ್ರೆಂಡ್ ಇದೆ ಮಾಲ್ಗಳಲ್ಲಿ, ಫಿಶ್ ಸ್ಪಾ ಮಾಡಿಸ್ಕೊಬೇಕು, ಹೆಲ್ತಿಗೆ ಏನೋ ಒಳ್ಳೇದು ಅಂತ ಹೇಳಿ.
ಆದರೆ ಅದು ಫಿಶ್ ಬೇರೆ ಬರುತ್ತೆ, ಅದು ಗರ ರೂಪ ಅಂತಾರೆ.
ಓಕೆ.
ಅದು ಬಂದು ಏನಾಗುತ್ತೆ, ನಮ್ಮದು ವೇಸ್ಟ್ ಸ್ಕಿನ್ ಇರುತ್ತಲ್ಲ ಅದನ್ನೆಲ್ಲ ತಿನ್ನುತ್ತೆ.
ಓ
ಸೊ ಹಾಗಾಗಿ ಅದನ್ನು ಇದ್ರ ಜೊತೆಲಿ ಹಾಕ್ಕೊಬೋದು, ಏನು ತೊಂದರೆ ಇಲ್ಲ.
ಓಕೆ.
ಒಂದು 100 ಪೀಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಅಂದ್ರೆ ಇವಾಗ ಮನೇಲೆ ಒಂದ್ ರೀತಿಯಾಗಿ ಫಿಶ್ ಮಸಾಜ್ ಸೆಂಟರ್ ನಾವೇನೆ ಫೀಲ್ ಮಾಡ್ಕೊಬಹುದು.
ಹೌದು ಹೌದು ಮೇಡಮ್, 2 in 1 ಆಗ್ಬಿಡುತ್ತೆ,
ಓಕೆ, ಇವಾಗ ಈ ಟಚ್ ಮಾಡಿದ್ರೆ ಏನೂ ಆಗಲ್ವಾ ಸರ್ ನನ್ನ ಕಾಲಿಂದ?
ಏನೂ ಆಗೋದಿಲ್ಲ ಅಣ್ಣ.
ಎಸ್. ಅಯ್ಯಯ್ಯೋ, ಎಷ್ಟು ಕ್ಯೂಟ್ ಆಗಿದೆ.
ಸಕ್ ಮಾಡುತ್ತಾ? ಸಕ್ ಮಾಡುತ್ತಾ ಸರ್?
ಹಾ
ಹಾಂ,
ಸಕ್ ಮಾಡುತ್ತಾ
ಹೌದೌದು, ಅದೇ ಮಸಾಜ್ ತರ ಆಗೋದು. ಒಂದ್ ನಿಮಿಷ ಒಂದ್ ನಿಮಿಷ, ನನ್ನ ಮಗನ್ನ ಮಾಡಿಸ್ಬೇಕು, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಒಂದ್ ಸ್ವಲ್ಪ ಕೆಳಗಡೆ ಹಾಕು.
ಆಕ್ಚುಲಿ ನನ್ನ ಮಗ ಬಂದರೆ ಒಳಗಡೆನೆ ಇಳಿಸ್ಬಿಡ್ತೀವಿ ಅದ್ರ ಒಳಗಡೆ.
ಓಕೆ.
ಅವನು ಆಟ ಆಡ್ಕೊಂಡು ಫಿಶ್ ಎಲ್ಲ ಹಿಡ್ಕೊಂಡು ಆಟ ಆಡ್ಕೊಂಡಿರ್ತಾನೆ.
ಹೇಗೆ ಸರ್ ಇದೆಲ್ಲ ಸೇಲ್? ಅಂದ್ರೆ ಶಾಪ್ಗೆ ಬಂದು ತಗೊಬೇಕಾ ಏನಾದರೂ ಹೇಗೇನಾ?
ಹೌದು, ಶಾಪ್ಗೆ ಬಂದರೆ ಒಳ್ಳೇದು. ಯಾಕಂದರೆ ಈಗ ನೋಡಿ ಇಲ್ಲಿ ತುಂಬ ಕಲರ್ಸ್ ಇದೆ ನಮ್ಮ ಹತ್ರ. ನಿಮ್ಗೆ ಯಾವ್ದು ಕಣ್ಣಿಗೆ ಚೆನ್ನಾಗಿರುತ್ತೋ ಅದನ್ನ ನೀವು ತೊಗೊಂಡು ಹೋಗ್ಬೋದು.
ಸರ್? ಅಲ್ಲೊಂದು ಹೋಯ್ತು, 2 ಫೀಟ್ ಇತ್ತು ಅದು.
ಹಾ, ಒಂದು ಲೆಂತ್ ಇದೆಯಲ್ಲ.
ಅದು 3 ಫೀಟ್ ಇದೆ ಸರ್ ಅದು. ಹಾಂ, ಹಿಡಿಯೋಕ್ಕಾಗಲ್ಲ, ಅದು ಜಂಪಾಗುತ್ತೆ.
3 ಫೀಟ್ ಇದೆಯಾ ಸರ್ ಅದು ಇವಾಗ?
ಹೌದು ಸರ್, ಹೌದು. ಅದು ಅರೋಣ ಅಂತಾರೆ, ವಾಸ್ತು ಇಡೋದು ಅದು.
ಓ ಓಕೆ. ಹಾ ಹಾ.
ಸೊ ಹಾಗಾಗಿ ನಾವು ಒಂದು ವಾಸ್ತು ಪ್ರಕಾರ ಇರಲಿ ಅಂತ ಅದ್ರೊಳಗಡೆ ಹಾಕಿದ್ದೀವಿ.
ಆ ಫಿಶು ವಾಸ್ತುನಾ ಸರ್?
ಹೌದು ಮೇಡಮ್, ಅದು ವಾಸ್ತು.
ಏನ್ ಸರ್ ಮೀನಿನ ಹೆಸರು?
ಅದು ಅರೋಣ ಫಿಶ್ ಅಂತಾರೆ.
ಓಕೆ, ಎಲ್ಲರಿಗೂ ಸೆಟ್ ಆಗುತ್ತಾ? ಅಂದ್ರೆ ಜಾತಕ ರಾಶಿ ಆ ರೀತಿ ಎಲ್ಲ ನೋಡ್ತಾರೆ.
ಎಲ್ಲರಿಗೂ ಸೆಟ್ ಆಗುತ್ತೆ. ಅದಕ್ಕೆ ಬೇಕಾದ್ರೆ ಕಲರ್ಸ್ ಬೇಕಾದ್ರೆ ಕಲರ್ಸು ಸಿಗುತ್ತೆ, ಕಲರ್ಸು ಸಿಗುತ್ತೆ.
ಅದೇ ಜಾತಿಲಿ ಕಲರ್ ಸಿಗುತ್ತೆ.
ರೆಡ್ ಸಿಗುತ್ತೆ, ಯೆಲ್ಲೋ ಸಿಗುತ್ತೆ, ಬ್ಲೂ ಸಿಗುತ್ತೆ, ಅದು ವೈಟ್ ಆಲ್ಬೈನೋ ಅಂತ ಸಿಗುತ್ತೆ, ಪ್ಲಾಟಿನಮ್ ಸಿಗುತ್ತೆ.
ಓಕೆ. ಹ್ಮ್ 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 ಹ್ಮ್.
ಸೊ ಆ ಥರ ಒಬ್ಬೊಬ್ರಿಗೆ ಏನೇನು ರಾಶಿ ಕಲರ್ ಇದೆಯೋ ಇಷ್ಟ ಆಗುತ್ತೋ ಅವ್ರಂಥವ್ರು ಇಟ್ಕೊಬೋದು.
ಓಕೆ, ಇವಾಗ ಮನೆ ಈ ಥರ ಸೆಂಟ್ರ್ ಪಾಯಿಂಟಲ್ಲಿ ಈ ರೀತಿಯಾಗಿ ಒಂದು ಇದಕ್ಕೆ ಈ ಸ್ಟ್ರಕ್ಚರ್ಗೆ ಫಿಶ್ ಪಾಯಿಂಟಿಗೆ ಏನಂತ ಕರಿತೀರಾ ನೀವು?
ಇದು ವಾಕಬಲ್ ಪಾಂಡ್ ಅಂತ ಕರಿತೀವಿ.
Walkable point.
Walkable pond ಅಂತ ಅಂದರೆ ಇದ್ರ ಮೇಲೆ ಓಡಾಡ್ಬೋದು, ಕೂತ್ಕೊಬೋದು, ಬೇಕಾದ್ರೆ ಮಲ್ಕೊಬೋದು, ಊಟ ಮಾಡ್ಬೋದು, ಏನು ಬೇಕಾ ಮಾಡ್ಬೋದು.
ಓಕೆ. ಓಕೆ, ಇಲ್ಲಿ ಯಾವ ಥರ ಸರ್ ವಾಸ್ತು ಫಿಶ್ ಎಷ್ಟು ಹಾಕ್ಬೇಕು, ಎಷ್ಟಿರಬೇಕು, ಹೇಗೆ ಏನು?
ಮೇಡಮ್, ಈ ಥರ ಇದರಲ್ಲಿ ಏನು ವಾಸ್ತು ಅಂತ ಬರಲ್ಲ. ನೀವು ಓನ್ಲಿ ವಾಸ್ತು ಫಿಶೇ ಹಾಕೋದಾದರೆ ನೋಡಿ, ಇದು ಅರವಣ ಅಂತ ಇದೆಯಲ್ಲ, ಅದು 3 ಹಾಕ್ಬೋದು, ಇಲ್ಲಾಂದರೆ 6 ಹಾಕ್ಬೋದು, ಆ ಥರ 9 ಆ ಥರ ಇಡಬೇಕು.
ಓಕೆ. ಓ, ಅದರಲ್ಲೂ ಅಂಕಿ ಸಂಖ್ಯೆಗಳನ್ನ ನೋಡಿ ಹಾಕ್ಬೇಕು, ಹಾಗೇನೆ ಡೈರೆಕ್ಟ್ ಆಗಿ ಬಿಡೋಂಗಿಲ್ಲ.
ಹೌದು ಹೌದು ಮೇಡಮ್, ಆ ಥರ ಹಂಗೆ ಹಾಕೋಕ್ಕಾಗೋದಿಲ್ಲ.
ಈಗ ನಮ್ಮಂಥವ್ರು ಏನ್ ಮಾಡ್ತೀವಿ ಅಂದ್ರೆ ಮಕ್ಕಳು ಇಷ್ಟಪಡ್ತೇವೆ ಅಂತ ಹೇಳಿ ಯಾವುದೋ ಒಂದು ಅಕ್ವೇರಿಯಂ ಶಾಪ್ಗೆ ಹೋಗಿ ತಗೊಬರ್ತೀವಿ, ಸ್ವಲ್ಪ ದಿನಕ್ಕೆ ಸತ್ತೋಗುತ್ತೆ.
ಹೌದು
ಏನಕ್ಕೆ ಯಾವ ರೀಸನ್ ಅಂತ ಗೊತ್ತಾಗೋದೇ ಇಲ್ಲ.
ಮೇಡಮ್, ಅದು ಏನಾಗುತ್ತೆ, ವಾಟ್ರ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಸ್ವಲ್ಪ ದಿನದಲ್ಲೇ ಒಂದು 10 ನಿಮಿಷ ಆ ಫಿಶ್ಗೆ ಟೈಮ್ ಕೊಡಬೇಕು ಮೇಡಮ್. ಅಂದರೆ ಫುಡ್ ತಿಂತಾ ಇದೆಯೋ ಇಲ್ಲೋ, ಎಲ್ಲೋ ಒಂದು ಕಾರ್ನರ್ಗೆ ಸೇರ್ಕೊತಾ ಇರುತ್ತೆ, ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಅದಕ್ಕೆ ಮೆಡಿಸನ್ಸ್ ಇದೆ, ಆ ಮೆಡಿಸನ್ ಹಾಕಿದ್ರೆ ಪ್ರಾಬ್ಲಮ್ ಆಗೋದಿಲ್ಲ, ಫುಲ್ ಎಲ್ಲ ಕ್ಲಿಯರ್ ಆಗುತ್ತೆ
ಅಂದ್ರೆ ನೀವ್ ಹೇಳ್ತಿರೋದು ಮೀನಿನ ಜೊತೆ ನಾವೂ ಕೂಡ ಕಮ್ಯುನಿಕೇಟ್ ಮಾಡ್ಬೇಕು.
100% ಮೇಡಮ್.
ಸುಮ್ಮನೆ ಫಿಶ್ ಹಾಕಿದೀವಿ ಅಂತ ಹೇಳಿ ಎಲ್ಲ ಒಂದ್ ಎರಡು ಡಿಪ್ಪು ಫುಡ್ ಹಾಕಿ ಹೋಗೋದು.
ಫುಡ್ ಹಾಕೋದು ಹೋಗೋದು ಆ ಥರ ಎಲ್ಲ.
ಓಕೆ.
ಫುಡ್ ಹಾಕಿದ್ಮೇಲೆ ತಿನ್ಬೇಕದು, ತಿನ್ನಲಿಲ್ಲ ಅಂದರೂ ಅದಕ್ಕೊಂದು ರೀಸನ್ ಇರುತ್ತೆ, ಯಾಕೆ ತಿಂತಾ ಇಲ್ಲ ಅನ್ನೋದಕ್ಕೆ. ಮತ್ತು ಎಲ್ಲೋ ಒಂದು ಕಡೆ ಕಾರ್ನರಲ್ಲಿ ಕೂತ್ಕೊಂಡ್ರೆ ಅದಕ್ಕೂ ಒಂದು ರೀಸನ್ ಇರುತ್ತೆ. ಸೊ ಅದೆಲ್ಲ ನೀವು ಅಬ್ಸರ್ವ್ ಮಾಡಿ ನಮ್ಗೆ ಫೋನ್ ಮಾಡಿದ್ರೆ ನಾವು ಅದಕ್ಕೆ ಮೆಡಿಸನ್ ಹೇಳ್ತೀವಿ, ಅದು ನೀವು ಹಾಕೊಬೋದು. ಮೇಡಮ್ ಕೂಡ
ಸರ್, ಫುಡ್ ಅಂತ ಬಂದಾಗ ಪ್ರತಿಯೊಂದು ಫಿಶ್ಗೂ ಫುಡ್ ಅವಶ್ಯಕತೆಯಾಗಿರುತ್ತೆ.
ಹೌದು
ಇದಕ್ಕೆ ಯಾವ ರೀತಿ ಫುಡ್ ಅನ್ನ ಹಾಕ್ತೀರಾ ಸರ್? ಯಾವ ರೀತಿ ಫೀಡ್ ಮಾಡ್ತೀರಾ?
ಮೇಡಮ್, ಹಾಕಿ ಹಾಕಿ ಮೇಡಮ್.
ಹಾಕ್ಬಹುದಾ? ಕ್ವಾಂಟಿಟಿ ಏನಾದರೂ ಇದೆ, ಇಷ್ಟೇ ಹಾಕ್ಬೇಕು ಅಂತ ಹೇಳಿ?
ಹೌದು ಮೇಡಮ್, ಇಷ್ಟೇ ಹಾಕ್ಬೇಕಂತಿದೆ.
ಓಕೆ
ಇದೆಲ್ಲ ಕೊಯ್ ಫಿಶ್ಗೆ ಅಂತಲೇ ಸ್ಪೆಷಲಾಗಿ ಬರುತ್ತೆ. ಯಾಕಂದ್ರೆ ದೊಡ್ಡ ದೊಡ್ಡ ಫಿಶ್ಗೆ ನೋಡಿ ದಪ್ಪ ಪೆಲೆಟ್ ಇರುತ್ತೆ, ಸ್ಮಾಲ್ ಫಿಶಸ್ಗೆ ಸ್ಮಾಲ್ ಪೆಲೆಟ್ ಇರುತ್ತೆ.
ಓಕೆ ಓಕೆ
ಸೊ ಇದರಲ್ಲಿ ಏನಾಗುತ್ತೆ, ಗಾರ್ಲಿಕ್ ಎಲ್ಲ ಮಿಕ್ಸ್ ಇರುತ್ತೆ. ಅದೇನಕ್ಕಂದ್ರೆ ಡೈಜೆಷನ್ ಎಲ್ಲ ಕರೆಕ್ಟಾಗಿ ಆಗಲಿ ಅನ್ನೋ ಉದ್ದೇಶಕ್ಕೆ ಎಲ್ಲ ಮಿಕ್ಸ್ ಇರುತ್ತೆ. ಹಾಗಾಗಿ ಫಿಶಸ್ಸು ಅಷ್ಟೇ ತುಂಬ ಹೆಲ್ದಿಯಾಗಿರುತ್ತೆ.
ಓಕೆ, ಎಷ್ಟು ಟೈಮ್ ಹಾಕ್ಬೇಕಾಗುತ್ತೆ sir food?
madam, Daily 2 times ಹಾಕಬೇಕು ನೀವು. ಇಲ್ಲ ನೀವು ನಾನು ಒಂದು ವಾರಕ್ಕೆ ಒಂದ್ಸಲಿ ನೀರನ್ನ ಕ್ಲೀನ್ ಮಾಡ್ಕೊತೀನಿ ಅನ್ನೋಂಗಿದ್ರೆ 3 to 4 times ಹಾಕ್ಕೊಬೋದು.
ಓಕೆ,
ನಮಗೆ ಇಲ್ಲ ಕಷ್ಟ ಆಗುತ್ತೆ, ಮನೇಲಿ ಯಾರೂ ಇರೋದಿಲ್ಲ ಅಂದರೆ 2 ಟೈಮ್ಸ್ ಹಾಕ್ಕೊಂಡ್ರೆ ಸಾಕು.
ಏನಾದರೂ ಗ್ಯಾಪ್ ಕೊಡಬೇಕಾಗುತ್ತಾ ಫುಡ್ ಕೊಡೋದ್ರಲ್ಲೂ ಕೂಡ ಇಂತಿಷ್ಟು?
ಹೌದು ಮೇಡಮ್, ಈಗ ಮಾರ್ನಿಂಗು ಈಗ ಒಂದು 10 o'clock ಹಾಕ್ತೀರಾ ಅಂದ್ಕೊಳ್ಳಿ, ಇಲ್ಲ 9 o'clockಗೆ ಹಾಕ್ತೀರಾ, ನೈಟ್ ಒಂದು 6 o'clock ಹಾಕಿದ್ರೆ ಆಯ್ತು, ಈವ್ನಿಂಗ್ ಒಂದು 6 o'clock ಹಾಕಿದ್ರೆ ಆಯ್ತು.
ಹ್ಮ್ ಹ್ಮ್ ಓಕೆ, ಒಂದು 7-8 ಅವರ್ಸು ಗ್ಯಾಪ್ ಕೊಡಲೇಬೇಕು ಮಿನಿಮಮ್ ಅಂತ ಹೇಳಿದರೆ.
ಹಾಂ ಹೌದು ಮೇಡಮ್, ಗ್ಯಾಪ್ ಕೊಡಲೇಬೇಕಾಗುತ್ತೆ.
ಇದರ ಫಿಶ್ ನಾವು ಮನೇಲಿ ಸಾಕಿದಾಗ ಹೆಂಗನ್ಸುತ್ತೆ ಅಂತ ಹೇಳಿದ್ರೆ, ಇವಾಗ ಕೆಲವೊಬ್ಬರಿಗೆ ತುಂಬಾ ಇಷ್ಟ ಆಗುತ್ತೆ ಮನೇಲಿ ಸಾಕಿರೋ, ಮನೇಲಿ ಮಾಡಿರೋ ಅಡುಗೆನೂ ತಿನ್ನಿಸ್ಬಹುದಾ ಅಂತ, ಹೀಗೆ ಮೇಂಟೈನ್ ಮಾಡ್ಬೋದಾ ಆ ಥರನೂ ಫುಡ್ ಕೊಟ್ಟು?
ಹೌದು, ಇಲ್ಲ ಆ ಥರ ಎಲ್ಲ ಹಾಕ್ಬಾರ್ದು, ಸಾಧ್ಯನೇ ಇಲ್ಲ.
ಸಾಧ್ಯನೇ ಆಗಲ್ಲ. ಓಕೆ,
ಯಾಕಂದರೆ ಅದರಲ್ಲಿ ಆಯಿಲ್ ಕಂಟೆಂಟ್ ಇರುತ್ತೆ, ಮತ್ತು ಕೆಲವೊಂದು ಏನಾಗುತ್ತೆ ಈ ಖಾರ ಎಲ್ಲ ಮಿಕ್ಸ್ ಆಗುತ್ತಲ್ಲ, ಸೊ ಹಾಗಾಗಿ ಫಿಶ್ ಸತ್ತೋಗ್ಬಿಡುತ್ತೆ. ನೀವು ಊಟ ಮಾಡಿ ಹಾಗೆ ಕೈ ಇಟ್ರೂ ಫಿಶಿಗೆ ಪ್ರಾಬ್ಲಮ್ ಆಗ್ತದೆ.
ಓ ಓಕೆ, ನಾವು ಊಟ ಮಾಡಿ ಹಾಗೆ ಕೈ ಇಟ್ರು.
ಹಾಗೆ ಇಟ್ರೂ ಕೈ ಇಟ್ಟರೆ ಫಿಶಿಗೆ ಪ್ರಾಬ್ಲಮ್ ಆಗ್ತದೆ.
ಓಕೆ, ಅಷ್ಟು ಹೈಜೀನ್ ಆಗಿ ಮೇಂಟೈನ್ ಮಾಡಬೇಕು.
ಹೌದು, ಏನಿಲ್ಲ, ಜಸ್ಟ್ ಒಂದ್ಸಲ ವಾಶ್ ಮಾಡ್ಕೊಂಡಿಟ್ರೆ ಏನು ಪ್ರಾಬ್ಲಮ್ ಆಗೋದು.
ಓಕೆ ಸರ್, ಇಷ್ಟು ದೊಡ್ಡ ಪಾಟ್ ನೋಡಿದಾಗ, ಫಿಶ್ ಪಾಟ್ ನೋಡಿದಾಗ ಎಲ್ರಿಗೂ ತುಂಬ ಅಟ್ರಾಕ್ಟ್ ಆಗುತ್ತೆ. ಆದರೆ ಇದ್ರ ಮೇಂಟೆನೆನ್ಸ್ ಅಂತ ಬಂದಾಗ ನಾವು ಮನೆಗಳಲ್ಲಿ ಈ ಥರ ಒಂದು ವಾಲ್ಗಿಟ್ಟಾಗ್ಲೂ ಕೂಡ ಎಷ್ಟು ಕಷ್ಟ ಆಗಿರುತ್ತೆ. ಅಯ್ಯೋ ಯಾಕಪ್ಪ 15 ದಿನಕ್ಕೊಮ್ಮೆ ಹೆಂಗಪ್ಪ ಕ್ಲೀನ್ ಮಾಡೋದಂತ ಹೇಳಿ ನೀರೆಲ್ಲ ಎಕ್ಸ್ಚೇಂಜ್ ಮಾಡಬೇಕು, ಮತ್ತೆ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಅಕ್ವೇರಿಯಂ ಶಾಪ್ ಅವ್ರನ್ನೇ ಕರೆಸಿ ಕ್ಲೀನ್ ಮಾಡಬೇಕು, ಅದಕ್ಕಿಂತಿಷ್ಟು ಪೇ ಅಂತ ಮಾಡಬೇಕು. ಇದೆಲ್ಲ ಹೇಗೆ ಸರ್ ಕ್ಲೀನಿಂಗ್ ಎಲ್ಲ ಎಷ್ಟು ದಿನಕ್ಕೊಮ್ಮೆ ಮೇಂಟೈನ್ ಕ್ಲೀನ್ ಮಾಡಬೇಕಾಗುತ್ತೆ?
ಮೇಡಮ್, ಈಗೇನಾಗಿದೆ, ಮೊದಲ ಥರ ಇಲ್ಲ ಮೇಡಮ್. ಈಗ ತುಂಬ ಲೇಟೆಸ್ಟ್ ಟೆಕ್ನಾಲಜಿಗಳು ತುಂಬ ಬಂದ್ಬಿಟ್ಟಿದೆ. ನೀವು ಕ್ಲೀನ್ ಮಾಡೋದೇ ಬೇಕಾಗಿಲ್ಲ. ಏನು ಸ್ಪಾಂಜ್ ತೆಗಿಬೇಕು, ಇಲ್ಲ ಅಂದರೆ ವಾಟ್ರ್ ಫುಲ್ ತೆಗಿಬೇಕು ಅನ್ನೋ ಥರ ಏನೂ ಇಲ್ಲ.
ಹ್ಞೂ ಹ್ಞೂ
ಅಲ್ಲೊಂದು ಒಂದು ಫಿಲ್ಟರ್ ಇದೆ, ನಿಮ್ಗೆ ತೋರಿಸ್ತೀನಿ ನಾನು.
ಓಕೆ,
ಜಸ್ಟ್ ಬ್ಯಾಕ್ ವಾಶು, ಒಂದು ಗೇರ್ ಚೇಂಜ್ ಮಾಡಿದ್ರೆ ಸಾಕು, ನೀರೆಲ್ಲ ಅದೇ ಗಲೀಜೆಲ್ಲ ಆಚೆ ಹೋಗ್ತಾ ಇರುತ್ತೆ.
ಹಾಂ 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 ಓಕೆ, ಮತ್ತೆ ನೀರೆಲ್ಲ ಹೊಸ ನೀರೆಲ್ಲ?
ನೀರು ಬರೋದಕ್ಕೆ ಅಲ್ಲಿ ನಾವು ಟ್ಯಾಪ್ ಹಾಕಿದ್ದೀವಿ ಆ ಕಡೆ, ಟ್ಯಾಪ್ ಆನ್ ಮಾಡಿದ್ರೆ ನೀರು ಬರುತ್ತೆ.
ಓಕೆ ಓಕೆ, ಹಾಂ, ಅಂದರೆ ಕನ್ಸ್ಟ್ರಕ್ಷನ್ ಟೈಮಲ್ಲೇ ನಾವು ಈ ರೀತಿಯಾಗಿ ಇದು ಮಾಡಬೇಕು.
ಹೌದು, ಇದಕ್ಕೆಲ್ಲ ಅದೇ ಥರ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ತುಂಬ ಈಸಿ ಆಗುತ್ತೆ ಮೇಡಮ್.
ಹಾಂ ಸರ್, ಇವಾಗ ಆಲ್ರೆಡಿ ಮನೆ ಕಟ್ಟಿದ್ದಾರೆ. ನಮ್ಮ ವೀಕ್ಷಕರು ಯಾರಾದರೂ ಈ ಥರ ವಿಡಿಯೋ ನೋಡಿದರೆ ನಾವು ಈ ಥರ ಮಾಡಿಸ್ಬೇಕಂದ್ರೆ ಪಾಸಿಬಿಲಿಟಿ ಇದೆಯಾ, ಮಾಡ್ಕೊಡ್ಬಹುದಾ ಹೇಗೇನು?
ಮನೆ ಕಟ್ಟಿದ ಮೇಲೆ ಸ್ವಲ್ಪ ಕಷ್ಟ ಮೇಡಮ್, ಯಾಕಂದರೆ ಮನೇಲಿ ಮತ್ತೆ ಇದನ್ನೆಲ್ಲ ಅಗಿಬೇಕಂದ್ರೆ ಧೂಳು ಬರುತ್ತೆ, ಎಲ್ಲ ಬರುತ್ತೆ. ಸೊ ಮತ್ತು ನಮಗೂ ಟೈಮ್ ಬೇಕಾಗುತ್ತೆ, ಒಂದು 2 months time ಬೇಕಾಗುತ್ತೆ. ಮತ್ತು ಇದರಲ್ಲಿ ಪ್ಲಂಬಿಂಗ್ ವರ್ಕ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ನೀವು ಕಟ್ಟೋಕೆ ಮುಂಚೆನೇ ನಮ್ಗೆ ಹೇಳಿದ್ರೆ ನಾವು ಪ್ಲ್ಯಾನ್ ಕೊಡ್ತೀವಿ, ಅದ್ರ ಪ್ರಕಾರ ನೀವು ಮಾಡ್ಕೊಂಡು ಹೋಗ್ಬೋದು.
ನೋಡಿಪ್ಪ, ಯಾರೆಲ್ಲ ಅಕ್ವೇರಿಯಂ ಮತ್ತೆ ಫಿಶ್ ಪ್ರಿಯರಿದ್ದೀರಾ, ನಮ್ಮನೇಲೂ ಒಂದು Fish ಅಕ್ವೇರಿಯಂ ಮಾಡಬೇಕು, ಆದರೆ ಡಿಫ್ರೆಂಟ್ ಆಗಿರಬೇಕು, ಎಲ್ರಿಗೂ ಅಟ್ರಾಕ್ಟ್ ಆಗಿರಬೇಕು, ಅದು ಮೈನ್. ಒಂದು ಲಿವಿಂಗ್ ಏರಿಯಾದಲ್ಲೇ ಇರಬೇಕು. ನಾವು ಕುತ್ಕೊಂಡ್ರೆ ಗೆಸ್ಟ್ ಬಂದರೂ ಕೂಡ ಅವರಿಗೆ ಒಂದು ರೀತಿಯಾಗಿ ವಾವ್ ಫೀಲ್ ಕೊಡಬೇಕು ಅಂತ ಇದ್ದವರು, ಮನೆ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋರಿಗೆ ಒಂದು ರೀತಿಯಾಗಿ Kishore ಅವ್ರದ್ದು ಅಕ್ವೇರಿಯಂ ಶಾಪ್ದು ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ರ ಜೊತೆಗೆ ನೀವು ಆಲ್ರೆಡಿ ಮನೆ ಕಟ್ಟಿರ್ತೀರಾ, ಈ ವಿಡಿಯೋ ನೋಡಿ ಇಷ್ಟ ಆಗುತ್ತೆ, ಇದೇ ಥರ ಮಾಡ್ಕೋಬೋದು ಅಂತ ಹೇಳೋರ್ಗು ಕೂಡ ಅನುಕೂಲ ಮಾಡ್ಕೊಡ್ತಾರೆ. ಜಸ್ಟ್ ಒಂದು 2-3 ತಿಂಗಳು ಟೈಮ್ ತಗೊಂಡು ನೀವು ಟೈಮ್ ಕೊಟ್ಟರೆ ನೀವು ಯಾವ ರೀತಿ ಹೇಳ್ತೀರಾ ಅದೇ ರೀತಿಯಾಗಿ ಕಸ್ಟಮೈಸ್ಡ್ ಅಕ್ವೇರಿಯಂ ವಾಕೇಬಲ್ ಒಂದು ಅಕ್ವೇರಿಯಂ ಮಾಡ್ಕೊಡ್ತಾರೆ. ಸರ್ ಹಾಕ್ಬೋದಾ ಫಿಶ್ಶು? ನನ್ನ ಮಗನಿಗೆ ಅಂತೂ ತುಂಬ ತಿನ್ನಿಸ್ತಾ ಇದ್ದೇನೆ ಸರ್ ಫಿಶ್ ಎಲ್ಲ.
ಹಾಂ, ತಿನ್ಸ್ಲಿ ತಿನ್ಸ್ಲಿ.
ಎಸ್ ಬಿಶು ರೆಡಿನಾ ಸರ್? ಇವಾಗ ಎಷ್ಟು ವೆರೈಟಿ ಹಾಕಿದ್ದೀರಾ ಸರ್? ಯಾಕೆಂತ ಹೇಳಿದ್ರೆ ಎಲ್ಲ ಕಲರ್ಫುಲ್ ಆಗಿ ಕಾಣಿಸ್ತದೆ. ಒಂದು ಯೆಲ್ಲೋ ಕಲರು, ಒಂದು ರೆಡ್ ಕಲರು ಮತ್ತು ಒಂದು ವೈಟ್ ಕಲರು. ಎಲ್ಲ ಸುಂದ್ರಿಯರ್ ತರ ಕಾಣಿಸ್ತಾ ಇದ್ದಾರೆ ಸರ್ ನನಗೆ.
ಮೇಡಮ್, ಇದೆಲ್ಲ ಒಂದೇ, ಹೌದು ಖಂಡಿತ, ಇದೆಲ್ಲ ಒಂದೇ ಜಾತಿದೆ ಫಿಶ್ ಇರೋದು ಇದರಲ್ಲಿ. ಆಮೇಲೆ ಅದ್ರ ಜೊತೆಲಿ ಒಂದೇ ಒಂದು ವಾಸ್ತು ಫಿಶ್ ಹಾಕಿದ್ದೀವಿ ಅಷ್ಟೇ, ಜಾಸ್ತಿ ಮಿಕ್ಸ್ ಮಾಡಲಿಲ್ಲ ನಾವು ಇದರಲ್ಲಿ. ಯಾಕಂದರೆ ಈ ಫಿಶು ನೋಡೋದಕ್ಕೆ ನೋಡಿ, ನಾವು ಹಿಂಗೆ ಡೌನ್ ನೋಡೋದ್ರಿಂದ ಈ ಫಿಶ್ ತುಂಬ ಚೆನ್ನಾಗಿ ಕಾಣುತ್ತೆ, ಅದಕ್ಕೆ ಇದೇ ಥರದ್ದೇ ಫಿಶ್ ಹಾಕಿದ್ದೀವಿ.
ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ದೀರಲ್ಲ ಸರ್, ಮನೆಗೆ ಏನಾದ್ರು ಗ್ರೌಂಡ್ ಆಗುತ್ತೆ ಆ ಥರ ಏನಾದ್ರು ಪವರ್ ಜಾಸ್ತಿ ಬರುತ್ತೆ ಏನಾದ್ರು ಇದೆಯಾ ಸರ್ ಈ ಥರ?
ಆ ಥರ ಎಲ್ಲ ಏನೂ ಆಗೋದಿಲ್ಲ, ಆ ಥರ ಎಲ್ಲ ಏನೂ ಆಗೋದಿಲ್ಲ. ಗ್ರೌಂಡಿಂಗ್ ಆಗೋಕ್ಕೆ ಅದು LED ಅದು, ಈ ಕರೆಂಟ್ ಶಾಕೆಲ್ಲ ಏನು ಹೊಡೆಯೋದಿಲ್ಲ.
ಓಕೆ. ಮತ್ತೆ ಈ ಗ್ಲಾಸ್ ಫಿನಿಶಿಂಗ್ ಬಂದಾಗ ಮಕ್ಳಿರೋರ್ ಮನೆಗೆ ಸ್ವಲ್ಪ ಭಯ ಆಗುತ್ತೆ, ಹೆಂಗಪ್ಪ ಮೇಂಟೈನ್ ಮಾಡೋದು, ಹೇಗೆ ಏನು, ಮಕ್ಕಳೆಲ್ಲ ಹೋಗಿ ಏನಾದ್ರು ಅದ್ರೊಳಗಡೆ ಬಿದ್ದರೆ ಹೇಗೆ ಏನಂತ. ಎಷ್ಟು ಅಡಿಯಿಂದ ಮಾಡ್ಬೋದು ಸರ್ ಈ ಥರ ವಾಕೇಬಲ್ ಪಾಟ್?
ಮೇಡಮ್, ಒಂದು 3 ಅಡಿ ಬೇಕಾಗುತ್ತೆ ಗ್ಲಾಸ್ಗೆ ಮತ್ತು ಪಾಂಡು ಎಂಡಿಗೆ 3 ಅಡಿ ಜಾಗ ಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಯಾಕಂದರೆ ಸ್ವಲ್ಪ ಗ್ಲಾಸ್ಗೆ ನೀರಿಗೆ ಡಿಸ್ಟೆನ್ಸ್ ಇರಬೇಕು, ಇಲ್ಲ ಅಂದರೆ ಕರೆ ಕಟ್ಟುತ್ತೆ ಗ್ಲಾಸು, ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ
ಅದ್ರ ಜೊತೆಗೆ ಇವಾಗ ನಾವು ಇವಾಗ ಕುತ್ಕೊಂಡಿದ್ದೀವಲ್ಲ, ಇವಾಗ ಗ್ಲಾಸ್ ಓಪನ್ ಮಾಡಿದ್ರಿ, ಫಿಕ್ಸೇಬಲ್ ಹಾಗೆ ಮಾಡ್ಬೋದಾ?
ಹ್ಞೂ
ಇವಾಗ ಮಕ್ಳಿರೋರ್ ಮನೇಲಿ ಒಂದ್ ರೀತಿಯಾಗಿ ಕ್ಲೋಸ್ ಮಾಡಿ ಲಾಕರ್ ತರ ಮಾಡಿ ಆಮೇಲೆ ಬೇಕಾದಾಗ ಓಪನ್ ಮಾಡ್ಕೊಬೋದಾ?
ಹ್ಞೂ ಮೇಡಮ್, ಆ ಥರ ಅವಶ್ಯಕತೆ ಇರಲ್ಲ. ಯಾಕಂದರೆ ಒಂದು ಗ್ಲಾಸ್ ಬಂದು ನಿಮಗೆ 100 ಇಂದ 150 ಕಿಲೋವರೆಗೂ ಇರುತ್ತೆ.
ಹ್ಮ್ ಹ್ಮ್
ಯಾರು ಮಕ್ಕಳೆಲ್ಲ ಎತ್ತಕ್ಕೆಲ್ಲ ಆಗೋದೇ ಇಲ್ಲ.
ಹ್ಮ್ ಹ್ಮ್
ನಾವೇ ನೋಡಿ ಇದನ್ನ ಕ್ಯಾಚರ್ ಯೂಸ್ ಮಾಡಬೇಕು, ಗ್ಲಾಸ್ ಕ್ಯಾಚರ್.
ಹಾಗಾದ್ರೆ ಸೇಫ್ ಇದೆ.
ಸೇಫ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ.
ತುಂಬಾ ಜನಕ್ಕೆ ಆಸೆ ಇರುತ್ತೆ ಈ ರೀತಿ ಮಾಡಿಸ್ಬೇಕು ಅಂತ, ಆದ್ರೆ ಮಕ್ಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಇಲ್ಲಿ ಎಡವು ಬಿದ್ರೆ ಏನಾಗ್ಬಿಡುತ್ತೆ ಅಂತ ಯೋಚನೆ ಇರ್ತಾರೆ, ಅವರೆಲ್ಲ ವರಿನೇ ಮಾಡ್ಕೊಳಂಗಿಲ್ಲ.
ಹೌದು ಹೌದೌದು, ಏನು ಇದರಿಂದ ಏನು ತೊಂದರೆ ಆಗೋದಿಲ್ಲ ಮೇಡಮ್.
ಓಕೆ.
ಏನಂದರೆ ಏನಾದರೂ ಭಾರವಾಗಿರೋದು ಎತ್ತಿ ಹಾಕೋದು, ಬೀಳಿಸೋದು, ಆ ಥರ ಮಾಡಿದಾಗ ಪ್ರಾಬ್ಲಮ್ ಆಗ್ತದೆ.
ಹ್ಮ್ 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 ಅದನ್ನು ಸರ್ವಿಸ್ ಮಾಡ್ತೀರಾ ಆ ಥರ ಏನಾದ್ರು ಚಾನ್ಸಸ್ ಆದ್ರೆ?
ಅದೊಂದು ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕು. ಅದು ಹೋದ್ರೆ ಗ್ಲಾಸ್ ಹೋದರೆ ನಾವು ಗ್ಲಾಸ್ ಒಂದು ತಂದು ಹಾಕ್ಕೊಡ್ತೀವಿ, ಅದೇನು ತೊಂದರೆ ಇಲ್ಲ.
ಓಕೆ.
ಆಮೇಲೆ ಇದೆಲ್ಲ ಲ್ಯಾಮಿನೇಟೆಡ್ ಇರುತ್ತೆ, ನಿಮ್ಗೆ ಅಷ್ಟು ಈಸಿಯಾಗಿ ಪುಡಿ ಆಗೋದು ಅದೆಲ್ಲ ಆಗೋದಿಲ್ಲ, ಸೇಫ್ಟಿ ಇರುತ್ತೆ.
ಹ್ಮ್ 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 ಸೇಫ್ಟಿ ಆಗಿದೆ. ಎಸ್, ಕೊನೆಯದಾಗಿ ಫಿಶ್ಗಳಿಗೆಲ್ಲ ಬಾಯ್ ಮಾಡಿ ಹೊರಡೋಣ. ನೆಕ್ಸ್ಟ್ ಬೇರೆ ಬೇರೆ ಫಿಶ್ ಇದೆ ಭೀಷ್ಮ, ನೋಡಬೇಕು ಅಕ್ವೇರಿಯಮಲ್ಲಿ. ಇದು ನೋಡು, ಇದು ವಾಸ್ತು ಪ್ರಕಾರ ಫಿಶ್, ಇದಿದ್ರೆ ಲಕ್ ಇರುತ್ತೆ ಅಂತ. ಇದು ನೋಡ್ಕೊಂಡು ಹೋಗು ನೆಕ್ಸ್ಟ್ ಇಯರ್ ನೀನು ಲಕ್ ಅಂದ್ರೆ ನಿಂಗೆ ಅದೃಷ್ಟ. ನಿಂಗೆ ಏನು ಬೇಕು ಹೇಳು? ನಿಂಗೆ ಅದೇ ಫಿಶ್ ಬೇಕಾ ಸರ್? ಕೊಟ್ಟರೆ ಇಸ್ಕೊಂಡು ಹೋಗೋಣ, ದುಡ್ಡಿಗೆ ತಗೊಂಡು ಹೋಗೋಣ ಬಿಡು ಅದೇ ಫಿಶ್. ಓಕೆ, ನಿಂಗೆ ಯಾವ ಕಲರ್ ಫಿಶ್ ಇಷ್ಟ ಆಯ್ತು ಇಷ್ಟರಲ್ಲಿ?
ರೆಡ್ಡು, ಓ ರೆಡ್ಡು ತುಂಬಾ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳಿ. ಕೊನೆಯದಾಗಿ ಒಂದ್ಸತಿ ಜಂಪ್ ಮಾಡಿ ಕಾಲು ಹೊರಗಡೆ ತೆಗಿ. ಅಯ್ಯೋ, ಅಷ್ಟು ಭಯ ಪಡ್ತಿಲ್ಲ ಭೀಷ್ಮ. ಎದ್ದೇಳು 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 ಎದ್ದೇಳು. ನೋಡು, ಇಷ್ಟೇ ಇಷ್ಟೇ. ಇಲ್ಲಿ ನೋಡು, ಎಲ್ಲ ಮುತ್ಕೊಡ್ತೇವೆ ಭೀಷ್ಮ. ಅಲ್ಲಿ ನೋಡು.